ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿಸಿಕೊಡುವ ವಿಷಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಪೂರ್ಣ ಕಥೆ. ಈ ಕಥೆ ಪೂರ್ಣವಾಗಿ ತಿಳಿಸುವ ಮೊದಲು ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮಕಥೆ ವಿವರವಾಗಿ, ಬಾಲ್ಯದಲ್ಲೇ ಕಾಣಿಸಿದ ದೈವಿಕ ಲಕ್ಷಣಗಳು, ಪಾಂಡಿತ್ಯ ಮತ್ತು ಭಕ್ತಿ, ಗುರುಕೃಪೆಯಿಂದ ಸನ್ಯಾಸ ಇವುಗಳ ಬಗ್ಗೆ ಮೊದಲು ತಿಳಿಯಬೇಕಾಗುತ್ತದೆ. ಈ ನಾಲ್ಕು ಅಂಶಗಳನ್ನು ನಾನು ಆಲ್ರೆಡಿ ಶ್ರೀ ರಾಘವೇಂದ್ರ ಸ್ವಾಮಿಯ ಗುರುತತ್ವ ಮತ್ತು ಮಹಿಮೆ ಎಂಬ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಆದರೆ ಮತ್ತೆ ಯಾಕೆ ಈ ಅಂಶಗಳನ್ನು ಈ ವಿಡಿಯೋದಲ್ಲಿ ಮುಂದುವರಿಸುತ್ತಿದ್ದೇನೆ ಎಂದರೆ, ಈ ನಾಲ್ಕು ಅಂಶಗಳನ್ನು ನೀವು ತಿಳಿದುಕೊಂಡರೆ ಮಾತ್ರ ಇಂದಿನ ಈ ವಿಡಿಯೋ ನಿಮಗೆ ಪೂರ್ಣವಾಗಿ ಅರ್ಥವಾಗುತ್ತದೆ. ಬನ್ನಿ ಸ್ನೇಹಿತರೆ, ಈಗ ಒಂದೊಂದೇ ಅಂಶಗಳನ್ನು ತಿಳಿಯೋಣ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಜನ್ಮಕಥೆ ವಿವರವಾಗಿ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಜನಿಸಿದ ಕಾಲದಲ್ಲಿ ಭಾರತದಲ್ಲಿ ಧರ್ಮ ಮತ್ತು ವೇದಪಾಠಗಳ ಮಹತ್ವ ತುಂಬ ಹೆಚ್ಚಿತ್ತು. ಅವರು ಜನಿಸಿದ್ದು ಹದಿನೈದು ನೂರ ತೊಂಬತ್ತೈದರಲ್ಲಿ ತಮಿಳುನಾಡಿನ ಭುವನಗಿರಿ ಎಂಬ ಪವಿತ್ರ ಸ್ಥಳದಲ್ಲಿ. ಅವರ ತಂದೆಯ ಹೆಸರು ತಿಮ್ಮಣ್ಣಾಚಾರ್ಯರು, ತಾಯಿ ಗೋಪಿಕಾಂಬ. ಇವರು ಇಬ್ಬರೂ ಅಪಾರ ವಿಷ್ಣುಭಕ್ತರು, ವೇದ ಶಾಸ್ತ್ರಗಳಲ್ಲಿ ನಿಪುಣರಾದ ಸಾತ್ವಿಕ ದಂಪತಿ. ಅವರಿಗೆ ಜನಿಸಿದ ಮಗುವಿಗೆ ವೆಂಕಟನಾಥ ಎಂದು ನಾಮಕರಣ ಮಾಡಲಾಯಿತು. ಬಾಲ್ಯದಲ್ಲೇ ಕಾಣಿಸಿದ ದೈವಿಕ ಲಕ್ಷಣಗಳು. ವೆಂಕಟನಾಥ ಬಾಲ್ಯದಲ್ಲೇ ಸಾಮಾನ್ಯ ಮಕ್ಕಳಂತಿರಲಿಲ್ಲ. ಅವರು ಅತ್ಯಂತ ಶಾಂತ ಸ್ವಭಾವದವರು, ಹೆಚ್ಚು ಮಾತನಾಡದೆ ಧ್ಯಾನದಲ್ಲಿ ತಲ್ಲೀನರಾಗುವವರು, ದೇವರ ನಾಮಸ್ಮರಣೆಯಲ್ಲಿ ಆಸಕ್ತರಾಗಿರುವವರು. ಅವರ ಮಾತು, ನಡವಳಿಕೆ, ದೃಷ್ಟಿ ಎಲ್ಲದಲ್ಲೂ ಒಂದು ದೈವಿಕ ತೇಜಸ್ಸು ಕಾಣಿಸುತ್ತಿತ್ತು. ತಂದೆ ತಿಮ್ಮಣ್ಣಾಚಾರ್ಯರು ಬಾಲ್ಯದಲ್ಲೇ ಮಗನಿಗೆ ವೇದ, ಉಪನಿಷತ್ತುಗಳು, ಪುರಾಣಗಳ ಪಾಠ ಆರಂಭಿಸಿದರು. ವೆಂಕಟನಾಥರ ಬುದ್ಧಿಶಕ್ತಿ ಅಸಾಧಾರಣವಾಗಿತ್ತು. ಒಮ್ಮೆ ಕೇಳಿದ ಪಾಠವನ್ನು ಮರೆಯದೆ ಮತ್ತೆ ಹೇಳುವ ಸಾಮರ್ಥ್ಯ ಅವರಿಗಿತ್ತು. ಪಾಂಡಿತ್ಯ ಮತ್ತು ಭಕ್ತಿ. ಯೌವನಕ್ಕೆ ಬಂದಾಗ ವೆಂಕಟನಾಥರು ವ್ಯಾಕರಣ, ತರ್ಕ, ಮೀಮಾಂಸೆ, ವೇದಾಂತ ಎಲ್ಲಾ ವಿಷಯಗಳಲ್ಲೂ ಪಾಂಡಿತ್ಯಗಳಿಸಿದರು. ಆದರೆ ಅವರ ಜ್ಞಾನ ಅಹಂಕಾರಕ್ಕೆ ಕಾರಣವಾಗಲಿಲ್ಲ. ಅವರ ಹೃದಯ ತುಂಬಿದ್ದು ಶ್ರೀಹರಿಭಕ್ತಿ ಮತ್ತು ವಿನಯ. ಅವರು ಸದಾ ಹೇಳುತ್ತಿದ್ದನರು, ಜ್ಞಾನ ದೇವರ ಸೇವೆಗೆ ಉಪಯೋಗವಾದರೆ ಮಾತ್ರ ಅದು ಶ್ರೇಷ್ಠ. ಗುರುಕೃಪೆಯಿಂದ ಸನ್ಯಾಸ. ವೆಂಕಟನಾಥರು ಶ್ರೀಮಠದ ಮಹಾನ್ ಗುರು ಶ್ರೀ ಸುಧೀಂದ್ರ ತೀರ್ಥರ ಶಿಷ್ಯರಾದರು. ಗುರು ಶ್ರೀ ಸುಧೀಂದ್ರ ತೀರ್ಥರು ಅವರಲ್ಲಿರುವ ದೈವಿಕ ಶಕ್ತಿಯನ್ನು ಗುರುತಿಸಿದರು. ಅವರ ಆಜ್ಞೆಯಿಂದ ವೆಂಕಟನಾಥರು ಸನ್ಯಾಸ ಸ್ವೀಕರಿಸಿ ಶ್ರೀ ರಾಘವೇಂದ್ರ ತೀರ್ಥ ಎಂಬ ದೀಕ್ಷಾನಾಮವನ್ನು ಪಡೆದರು. ಆ ಕ್ಷಣದಿಂದಲೇ ಅವರ ಜೀವನ ಸಂಪೂರ್ಣವಾಗಿ ಲೋಕಕಲ್ಯಾಣಕ್ಕಾಗಿ ಸಮರ್ಪಿತವಾಯಿತು.
ಈಗ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಪೂರ್ಣ ಕಥೆ. ವೆಂಕಟನಾಥರು ಯೌವನಕ್ಕೆ ಬಂದಾಗಲೂ ಅವರ ಹೃದಯ ಸಂಪೂರ್ಣವಾಗಿ ಶ್ರೀ ಹರಿಭಕ್ತಿಯಲ್ಲಿ ತಲ್ಲೀನವಾಗಿತ್ತು. ಆದರೂ ಅವರು ಗುರು ಮತ್ತು ಕುಟುಂಬದ ಆಜ್ಞೆಯಂತೆ ಗೃಹಸ್ಥ ಧರ್ಮವನ್ನು ಸ್ವೀಕರಿಸಿದರು. ಅವರ ವಿವಾಹವಾಯಿತು. ಪತ್ನಿ ಸರಸ್ವತಿಬಾಯಿ, ಸಾಧು ಸ್ವಭಾವದ ಧರ್ಮನಿಷ್ಠ ಮಹಿಳೆ. ವೆಂಕಟನಾಥರು ಗೃಹಸ್ಥ ಜೀವನದಲ್ಲಿಯೂ ವೇದಪಾಠ, ಶಾಸ್ತ್ರಾಧ್ಯಯನ, ಹರಿಸೇವೆ ಎಲ್ಲವನ್ನೂ ನಿಷ್ಠೆಯಿಂದ ನಿರ್ವಹಿಸುತ್ತಿದ್ದರು. ಆದರೆ ಅವರ ಅಂತರಾಳದಲ್ಲಿ ಒಂದು ದೈವಿಕ ಕರೆ ಸದಾ ಕೇಳಿಸುತ್ತಿತ್ತು: ಇದು ನಿನ್ನ ಅಂತಿಮ ಮಾರ್ಗ ಅಲ್ಲ. ದೈವಿಕ ಸೂಚನೆಗಳು. ಒಂದು ದಿನ ವೆಂಕಟನಾಥರು ವೇದಪಾಠ ಮಾಡುತ್ತಿದ್ದಾಗ ಅವರು ಅಚಾನಕವಾಗಿ ಗಾಢ ಧ್ಯಾನದಲ್ಲಿ ಮುಳುಗಿದ್ದರು. ಆ ಧ್ಯಾನದಲ್ಲಿ ಅವರಿಗೆ ಶ್ರೀಹರಿ ದರ್ಶನವಾದಂತೆ ಅನುಭವವಾಯಿತು. ಆ ದರ್ಶನದಲ್ಲಿ ಅವರಿಗೆ ಸ್ಪಷ್ಟ ಸಂದೇಶ ದೊರೆಯಿತು: ನೀವು ಲೋಕಕಲ್ಯಾಣಕ್ಕಾಗಿ ಸನ್ಯಾಸ ಮಾರ್ಗವನ್ನು ಸ್ವೀಕರಿಸಬೇಕು. ಅಂದಿನಿಂದ ಅವರ ಮನಸ್ಸಿನಲ್ಲಿ ಸನ್ಯಾಸದ ವಿಚಾರ ಬಲವಾಗಿ ಮೂಡಿತು. ಗುರು ಸುಧೀಂದ್ರ ತೀರ್ಥರ ಪರೀಕ್ಷೆ. ವೆಂಕಟನಾಥರ ಮನಸ್ಥಿತಿಯನ್ನು ಗುರು ಶ್ರೀ ಸುಧೀಂದ್ರ ತೀರ್ಥರು ತಕ್ಷಣ ಗುರುತಿಸಿದರು. ಆದರೆ ಗುರುಗೆ ಸ್ಪಷ್ಟತೆ ಬೇಕಿತ್ತು: ಇದು ಭಾವೋದ್ರೇಕವೇ ಅಥವಾ ದೈವಿಕ ಆಜ್ಞೆಯೇ? ಒಂದು ದಿನ ಗುರು ಸುಧೀಂದ್ರ ತೀರ್ಥರು ವೆಂಕಟನಾಥರಿಗೆ ಹೇಳಿದರು, ನೀನು ಸನ್ಯಾಸಕ್ಕೆ ಅರ್ಹನೆಂಬುದನ್ನು ಪ್ರಾಯೋಗಿಕವಾಗಿ ತೋರಿಸಬೇಕು. ಅದ್ಭುತ ಪರೀಕ್ಷೆ. ಗುರು ಅವರಿಗೆ ಒಂದು ಆದೇಶ ನೀಡಿದರು: ನೀನು ನಿನ್ನ ಪ್ರಿಯ ವಸ್ತುವನ್ನು ತ್ಯಾಗ ಮಾಡಲು ಸಿದ್ಧನಿದ್ದೀಯಾ? ವೆಂಕಟನಾಥರು ಕ್ಷಣಮಾತ್ರವೂ ಯೋಚಿಸದೆ ತನ್ನ ಎಲ್ಲಾ ಬಂಧನಗಳನ್ನು ಮನಸ್ಸಿನಲ್ಲಿ ತ್ಯಜಿಸಿದರು. ಅವರ ಉತ್ತರ ಒಂದೇ: ಗುರುವಿನ ಆಜ್ಞೆಯೇ ನನ್ನ ಜೀವನ. ಈ ಉತ್ತರವೇ ಅವರ ಸನ್ಯಾಸ ಅರ್ಹತೆಯ ಸಾಕ್ಷಿಯಾಯಿತು. ಸನ್ಯಾಸ ದೀಕ್ಷೆಯ ಮಹಾಕ್ಷಣ. ಕೊನೆಗೂ ಆ ದಿವ್ಯ ದಿನ ಬಂತು. ಗುರು ಶ್ರೀ ಸುಧೀಂದ್ರ ತೀರ್ಥರ ಸಾನ್ನಿಧ್ಯದಲ್ಲಿ ವೆಂಕಟನಾಥರು ಸನ್ಯಾಸ ದೀಕ್ಷೆ ಸ್ವೀಕರಿಸಿದರು. ಆ ಕ್ಷಣದಲ್ಲಿ ಅವರಿಗೆ ನೀಡಲಾದ ದೀಕ್ಷಾನಾಮ ಶ್ರೀ ರಾಘವೇಂದ್ರ ತೀರ್ಥ. ಅಂದಿನಿಂದಲೇ ಅವರ ಮುಖದಲ್ಲಿ ವಿಶೇಷ ತೇಜಸ್ಸು ಕಂಡುಬಂತು. ಎಲ್ಲರೂ ಹೇಳಿದರು, ಇದು ಸಾಮಾನ್ಯ ಸನ್ಯಾಸ ಅಲ್ಲ, ಇದು ದೇವರಿಂದ ಆಯ್ಕೆಯಾದ ಅವತಾರ. ಕುಟುಂಬ ತ್ಯಾಗ, ಹೃದಯವಿದ್ರಾಹಕ ಕ್ಷಣ. ಸನ್ಯಾಸ ಸ್ವೀಕಾರದ ವೇಳೆ ಒಂದು ಅತ್ಯಂತ ಸ್ಪರ್ಶಕ ಕ್ಷಣ ಸಂಭವಿಸಿತು. ಅವರ ಪತ್ನಿ ಸರಸ್ವತಿಬಾಯಿ ಈ ತ್ಯಾಗವನ್ನು ಸಹಿಸಲಾರದೆ ಪ್ರಾಣತ್ಯಾಗ ಮಾಡಿದರು ಎಂಬ ಕಥೆಯೂ ಪ್ರಸಿದ್ಧವಾಗಿದೆ. ಇದು ತ್ಯಾಗದ ಗಂಭೀರತೆಯನ್ನು ತೋರಿಸುತ್ತದೆ. ಈ ಘಟನೆ ವೆಂಕಟನಾಥರ ಹೃದಯವನ್ನು ಇನ್ನಷ್ಟು ಕರುಣಾಮಯವನ್ನಾಗಿ ಮಾಡಿತು. ಸನ್ಯಾಸದ ನಂತರದ ದಿವ್ಯಜೀವನ. ಸನ್ಯಾಸ ಸ್ವೀಕಾರದ ನಂತರ ಶ್ರೀ ರಾಘವೇಂದ್ರ ತೀರ್ಥರು ತಮ್ಮ ಸಂಪೂರ್ಣ ಜೀವನವನ್ನು ಭಕ್ತರ ಸೇವೆಗೆ ಅರ್ಪಿಸಿದರು. ಅವರ ವಾಣಿ ಶಾಸ್ತ್ರಪೂರ್ಣ, ಅವರ ದೃಷ್ಟಿ ಕರುಣಾಮಯ, ಅವರ ಕೃಪೆ ಅಸೀಮ. ಅಂದಿನಿಂದಲೇ ಅವರು ಕೇವಲ ಮಠಾಧಿಪತಿಯಾಗದೆ ಲೋಕಗುರುವಾಗಿದರು. ಸನ್ಯಾಸದ ಅರ್ಥ ನಮಗೆ.
ರಾಘವೇಂದ್ರ ಸ್ವಾಮಿಗಳ ಸನ್ಯಾಸ ಪಲಾಯನವಲ್ಲ, ಅದು ತ್ಯಾಗದ ಶಿಖರ, ಸೇವೆಯ ಆರಂಭ, ಲೋಕಕಲ್ಯಾಣದ ಸಂಕಲ್ಪ. ಗುರು ಸನ್ಯಾಸ ಸ್ವೀಕರಿಸಿದ ದಿನದಿಂದಲೇ ಅನೇಕ ಜೀವಗಳು ಬೆಳಕು ಕಂಡವು. ಸಮಾಪನ ವಾಕ್ಯ. ಇಂದಿಗೂ ನಾವು ಹೇಳುತ್ತೇವೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸನ್ಯಾಸವೇ ನಮಗೆ ಆಶ್ರಯ. ಓಂ ಶ್ರೀ ರಾಘವೇಂದ್ರಾಯ ನಮಃ.